ಹಾಯ್ ಫ್ರೆಂಡ್ಸ್, ಎಲ್ಲರೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ ಇವತ್ತು ನಡೆದಂತಹ ಇತಿಹಾಸ ಪರೀಕ್ಷೆಯ ಕೀ ಆನ್ಸರ್ಸ್ಗಳು ಇಲ್ಲಿ ಕೊಡ್ತಾ ಇದ್ದೇನೆ, ಬನ್ನಿ. ಮೊದಲನೆಯ ಮೂಲಾಧಾರಗಳನ್ನು ಹೆಕ್ಕಿ ತೆಗೆಯಲು ಕೈಗೊಳ್ಳುವ ವೈಜ್ಞಾನಿಕ ಭೂ ಅಗೆತ ಯಾವುದು ಅಂದರೆ ಇಲ್ಲಿ ಸ್ಮಾರಕಗಳ ಅಧ್ಯಯನ, ಶಾಸನಗಳ ಅಧ್ಯಯನ, ಭೂ ಉತ್ಖನನ, ನಾಣ್ಯ ನಾಣ್ಯಗಳ ಅಧ್ಯಯನ, ಭೂ ಉತ್ಖನನ. ನೆಕ್ಸ್ಟ್ ಇಲ್ಲಿ ಗಂಗರ ಪ್ರಸಿದ್ಧ ದೊರೆ ದುರ್ವಿನೀತ, ಪಲ್ಲವರ ರಾಜಧಾನಿ ಕಂಚಿ, ಬೆಂಗಳೂರಿನ ಸ್ಥಾಪಕರು ಯಾರು ಅಂದರೆ ಒಂದನೇ ಕೆಂಪೇಗೌಡ, ನಾಲ್ಕನೇದು ಬಿ ಸರಿಯಾದ ಉತ್ತರ. ನೆಕ್ಸ್ಟ್ ಭಾರತದಲ್ಲಿ ಇಂಗ್ಲಿಷ್ ಶಿಕ್ಷಣದ ಮಹಾಸನ್ನದಿ ಎಂದು ಕರೆಯುವ ವರದಿ ಯಾವುದು ಅಂದರೆ ಇಲ್ಲಿ ಮೆಕಾಲೆ ವರದಿ, ಮೆಕಾಲೆ ವರದಿ ಸರಿಯಾದ ಉತ್ತರ. Next fill in the blanks. Mohenjodaro ಪದದ ಅರ್ಥವೇನಪ್ಪ ಅಂದರೆ ಸತ್ತವರ ಗುಡ್ಡ ಅಂತ ಅರ್ಥ. ಇವರು ಪಾರ್ಶ್ವನಾಥ, ಏಳನೇ ಪ್ರಶ್ನೆಗೆ ಸರಿಯಾದ ಉತ್ತರ ಪಾರ್ಶ್ವನಾಥ ಇಪ್ಪತ್ತ್ಮೂರನೇ ತೀರ್ಥಂಕರಾಗಿರ್ತಾರೆ. ನೆಕ್ಸ್ಟ್ ಅಲ್ಬೇರೂನಿಯ ಶ್ರೇಷ್ಠ ಕೃತಿ ಯಾವುದು ಅಂದರೆ ಭಾರತದಲ್ಲಿ ಪೋರ್ಚುಗೀಸರ ಮೊದಲ viceroy Francisco de Almeida and Sir Syed Ahmad Khan ಆರಂಭಿಸಿದ ಒಂದು ಕೃತಿ ಯಾವುದು? ಕಿತಾಬುಲ್ ಹಿಂದ್. ಅಲ್ಬೇರೂನಿಯ ಶ್ರೇಷ್ಠ ಕೃತಿ ಅಲಿಗರ್. ಇವೆಲ್ಲ ತುಂಬ ಇಂಪಾರ್ಟೆಂಟ್. ನೆಕ್ಸ್ಟ್ ದಯಾರಾಮ್ ಸಹಾನಿ ಹರಪ್ಪ ಶೋಧನೆ, ದಯಾರಾಮ್ ಸಹಾನಿ ಸರಿಯಾದ ಉತ್ತರ ಹರಪ್ಪ ಶೋಧನೆ. ಕಾನಿಷ್ಕ ಕುಶಾನರ ಪ್ರಸ್ ಕುಶಾನರು. ನೆಕ್ಸ್ಟ್ ಬಸವೇಶ್ವರರು ಶಕ್ತಿ ವಿಶಿಷ್ಟಾದ್ವೈತ ಸಿದ್ಧಾಂತ, ಲಾರ್ಡ್ ಡಲ್ ಹೌಸಿ ಸಹಾಯಕ ಸೈನ್ಯ ಪದ್ಧತಿ, ವಲ್ಲಭಾಯ್ ಪಟೇಲ್ ಭಾರತದ ಉಕ್ಕಿನ ಮನುಷ್ಯ. ಓಕೆ, ನೆಕ್ಸ್ಟ್ ಇಂಡಿಕಾ ಎಂಬ ಗ್ರಂಥವನ್ನು ರಚಿಸಿದವರು ಮೆಗಸ್ತನಿಸ್. ಹದಿಮೂರನೇ ಬಾಲಶ್ರೀ ಹೊರಡಿಸಿದ ಶಿಲಾಶಾಸನ ಯಾವುದು ಅಂದರೆ ಕದಂಬ ಮನೆತನದ ಸ್ಥಾಪಕರ ಸ್ಥಾಪಕರ ಯಾರು ಅಂದರೆ ಮಯೂರವರ್ಮ, ಮಯೂರವರ್ಮ ಸರಿಯಾದ ಉತ್ತರ. ನೆಕ್ಸ್ಟ್ ಜೈನ ಧರ್ಮದ ಪಂಗಡಗಳು ಯಾವಂದರೆ ಹೀನಯಾನ ಮತ್ತು ಶ್ವೇತಾಂಬರ ಆ್ಯಂಡ್ ದಿಗಂಬರ. ಶಿವಾಜಿ ಮೇಲೆ ಪ್ರಭಾವ ಬೀರಿದ ಇಬ್ಬರು ವ್ಯಕ್ತಿಗಳು. ಫಾಹಿಯಾನ್ ಯಾರಂದ್ರೆ ಅವನೊಬ್ಬ ಸಮಾಜ ಚಿಂತಕನಾಗಿರ್ತಾನೆ, ಭಾರತಕ್ಕೆ ಬರ್ತಾನೆ. ಓಕೆ, ನೆಕ್ಸ್ಟ್ ಗಾಂಧೀಜಿಯವರು ಉಪ್ಪಿನ ಸತ್ಯಾಗ್ರಹವನ್ನು ಯಾವಾಗ ಕೊನೆಗೊಳ್ತಂದ್ರೆ ಸಾವಿರದ ಒಂಬೈನೂರ ಮೂವತ್ತಾರರಲ್ಲಿ ಕೊನೆಗೊಳ್ತದೆ. ಓಕೆ, thank you friends. ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಓಕೆ.